ಕದನ ಕಲಿಗಳ 2ನೇ ಪಟ್ಟಿ ರಿಲೀಸ್ಗೆ ಕಾಂಗ್ರೆಸ್ ತಯಾರಿಯನ್ನ ಮಾಡಿಕೊಂಡಿದೆ. ನಾಳೆ ಅಥವಾ ನಾಡಿದ್ದು ಕಾಂಗ್ರೆಸ್ನ 2ನೇ ಪಟ್ಟಿ ಬಿಡುಗಡೆಯಾಗುತ್ತೆ. ಕಾಂಗ್ರೆಸ್ ಕೂಡ ಸಭೆಗಳ ಮೇಲೆ ಸಭೆಯನ್ನ ಮಾಡ್ತು, CEC ಕೂಡ ಆಯಿತು, ಸ್ಕ್ರೀನಿಂಗ್ ಆಯಿತು, ಸ್ಕ್ರೀನಿಂಗ್ ಆದ್ಮೇಲೆ CEC ಆಯಿತು. ಈಗ 2ನೇ ಪಟ್ಟಿ ರಿಲೀಸ್ಗೆ ಕೌಂಟ್ ಡೌನ್ ಶುರುವಾಗಿದೆ. ನಾಳೆ ಅಥವಾ ನಾಡಿದ್ದು ಬಿಡುಗಡೆಯಾಗುತ್ತೆ. 21 ಕ್ಷೇತ್ರಗಳ ಪಟ್ಟಿಯನ್ನ ಹೆಸರನ್ನ ಫೈನಲ್ ಮಾಡಿದ್ದಾರೆ. ಮತ್ತೊಂದು AICC ಚುನಾವಣಾ ಸಮಿತಿ ಸಭೆಯಲ್ಲಿ ಚರ್ಚೆಗೆ ಬರುತ್ತೆ. ಸಭೆಯಲ್ಲಿ ಮತ್ತೊಮ್ಮೆ ಪರಿಶೀಲಿಸಿ 2ನೇ ಪಟ್ಟಿಯನ್ನ ಬಿಡುಗಡೆ ಮಾಡ್ತಾರೆ. 2ನೇ ಪಟ್ಟಿಯಲ್ಲಿ 10ರಿಂದ 15 ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಬಹುದು. ಉಳಿದ 6-7 ಕ್ಷೇತ್ರಗಳ ಪಟ್ಟಿ ಅದಾದ್ಮೇಲೆ ಬಿಡುಗಡೆ ಮಾಡ್ತಾರೆ. ಹೊರಗಿನಿಂದ ಬರುವವರಿಗೆ ಮಣೆ ಹಾಕಲು ವಿಳಂಬ ಮಾಡಲಾಗ್ತಾ ಇದೆ. ನೋಡಿ, ಈಗ ಒಟ್ಟು 3 ಹಂತದಲ್ಲಿ ಕಾಂಗ್ರೆಸ್ ಪಟ್ಟಿ ಬಿಡುಗಡೆ ಅಂದರೆ ಒಂದಾಗಿದೆ, ಈಗ 7 ಆಗಿದೆ. 28ರಲ್ಲಿ 7ಕ್ಕೆ ಫೈನಲ್ ಆಗಿದೆ, ಅನೌನ್ಸ್ ಆಗಿದೆ ಅಭ್ಯರ್ಥಿಗಳ ಹೆಸರು. ಇನ್ನು 21 ಉಳ್ಕೊಳ್ಳುತ್ತೆ. 21 ಹೆಸರು ಫೈನಲ್ ಆಗಿದೆ, ಆದರೆ ಬಿಡುಗಡೆ ಮಾಡೋದು ಮಾತ್ರ ಬಾಕಿ ಇದೆ. ಇನ್ನೊಂದು ಸಭೆ ಆಗಬೇಕು ಫೈನಲಿ, ಅದು ಇನ್ನೊಂದು 2 ದಿನದಲ್ಲಿ ಮುಕ್ತಾಯ ಆಗುತ್ತೆ ಚುನಾವಣಾ ಸಮಿತಿ ಸಭೆ. ಜೊತೆಗೆ ಈಗ 21 ಕ್ಷೇತ್ರಗಳಲ್ಲಿ ನಮಗನಿಸ್ತಾ ಇದೆ 15ರಿಂದ 16 ಕ್ಷೇತ್ರಗಳನ್ನು ಅನೌನ್ಸ್ ಮಾಡ್ಬೋದು ಅಂತ. 15 ಅಂತ ಅಂದ್ಕೊಳ್ಳೋಣ. 15 ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರನ್ನು ಇನ್ನು 2 ದಿನದಲ್ಲಿ ಘೋಷಣೆ ಮಾಡೋ ಸಾಧ್ಯತೆಗಳಿದ್ದಾವೆ. ಇನ್ನುಳಿದಂತೆ 6ರಿಂದ 7 ಕ್ಷೇತ್ರಗಳು, 6ರಿಂದ 7 ಕ್ಷೇತ್ರಗಳ ಲೆಕ್ಕಾಚಾರ ಏನು ಅಂತಂದರೆ, ಯಾಕೆ ಲೇಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಅಲ್ಲಿ BJPಗೆಲ್ಲಿ ಯಾರ್ಯಾರಿಗೆ ಟಿಕೆಟ್ ಸಿಗಲ್ವೋ ಅಂಥವರು ಕಾಂಗ್ರೆಸ್ ಕಡೆ ವಾಲೋ ಸಾಧ್ಯತೆಗಳಿರ್ತವೆ. ಇದನ್ನು ಎಲ್ಲ ಪಕ್ಷಗಳು ಸ್ಟ್ರಾಟಜಿಯನ್ನು ಮಾಡೇ ಮಾಡ್ತಾರೆ. ಹಾಗೆ ಇವರು ಪೆಂಡಿಂಗ್ ಇಟ್ಕೋತಾರೆ, ಒಂದು 6ರಿಂದ 7 ಅಂತೂ ಪೆಂಡಿಂಗ್ ಇಟ್ಕೊಳ್ತಾರೆ. ಕಾದು ನೋಡಿ BJPಯ ಪಟ್ಟಿಯನ್ನು ನೋಡಿಕೊಂಡು ಅದನ್ನು ರಿಲೀಸ್ ಮಾಡೋ ಸಾಧ್ಯತೆಗಳಿದ್ದಾವೆ.